S Namo Venkatesha cinema September ಐದಕ್ಕೆ ರಿಲೀಸ್ ಆಗಿ ಭರ್ಜರಿ ಪ್ರದರ್ಶನ ಕಾಣ್ತಾ ಇದೆ. ಜನ ಕೂಡ ಇಷ್ಟಪಟ್ಟು ನೋಡಿದವ್ರು ಮತ್ತೆ ಮತ್ತೆ ಬಂದು ನೋಡ್ತಾ ಇದ್ದಾರೆ. ದಸರಾ ಈ ಸಂಭ್ರಮದಲ್ಲಿ ನೀವೆಲ್ಲರೂ ಕೂಡ ಫ್ರೀ ಆಗಿರ್ತೀರಾ, ಮಕ್ಕಳಿಗೂ ಕೂಡ ರಜೆ ಇದೆ, ಫ್ಯಾಮಿಲಿ ಸಮೇತ ಕೂತ್ಕೊಂಡು ನೋಡುವಂಥ ಒಂದು ಅದ್ಭುತ ಸಿನಿಮಾ. ಈ ಸಿನಿಮಾದಲ್ಲಿ ನಮ್ಮನ್ನು ವಿಭಿನ್ನವಾಗಿ ವಿಶೇಷವಾಗಿ ರಂಜಿಸಿದಂತಹ ಶ್ಯಾಮ್ ಸುಂದರ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ನಾನು ಕೂಡ ಚೆನ್ನಾಗಿದ್ದೀನಿ ಸರ್. ಈ ಸಿನಿಮಾ ನಮೋ ವೆಂಕಟೇಶ ಸಿನಿಮಾದಲ್ಲಿ ನಮ್ಮನ್ನು ಭರ್ಜರಿಯಾಗಿ ವಿಶೇಷವಾಗಿ ವಿಭಿನ್ನವಾಗಿ ರಂಜಿಸ್ತೀರಾ ಸರ್. ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದ್ರೆ ಆ್ಯಂಡ್ ಈ ಸಿನಿಮಾದ ಬಗ್ಗೆ ಮಾತಾಡೋದಾದ್ರೆ.
ಎಲ್ಲರಿಗೂ ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಿನಿಮಾದಲ್ಲಿ ನನ್ನ ಪಾತ್ರದ ಹೆಸರು ಶ್ಯಾಮ್ ಸುಂದರನೇ. ಸೊ ಅವನು ಕಾಮಿಡಿಯನ್ನಾಗಿ ಕಾಮಿಡಿ ಮಾಡ್ತಾನೆ ಹೋಗಿ ಆಮೇಲೆ ಎಲ್ಲರಿಗೂ ಇಷ್ಟ ಆಗುವಂಥ ಕ್ಯಾರೆಕ್ಟ್ರು ಅದು. ಸಿನಿಮಾದಲ್ಲೇ ನೋಡಿ ಒಂದ್ಸಲ ಗೊತ್ತಾಗುತ್ತೆ.
ಓಕೆ, ಹೇಳಿ ಸರ್, ನೀವು ಈ ಜರ್ನಿ ಬಗ್ಗೆ ಹೇಳಿ ಸರ್.
ಹನ್ನೆರಡು ವರ್ಷ ಆಯಿತು ಸಿನಿಮಾ ಇಂಡಸ್ಟ್ರಿಗೆ ಬಂದು. ಬಿ ಎಮ್ ಗಿರಿರಾಜ್ ಅವ್ರ ಹತ್ರ ಅಸೋಸಿಯೇಟ್ ಆಗಿ, ಕಿರಣ್ ಹಂಪಾಪುರ ಅವ್ರ ಹತ್ರ ಕ್ಯಾಮ್ರಾಮನಿಗೆ ಅಸಿಸ್ಟೆಂಟ್ ಆಗಿ, ನಟ ಆಗಿ, ಆ್ಯಂಕರ್ ಆಗಿ, ನಾಟಕಗಳನ್ನು ಮಾಡಿ, ಭೂಮಿ ತಂಡದಲ್ಲಿ, ಥಿಯೇಟರ್ ತತ್ಕಾಲಲ್ಲಿ, ಪ್ರಕಾಶಂ ತಂಡದಲ್ಲೆಲ್ಲ ಮಾಡಿ, ವಿಜಿ ನಾನು ಒಂದು ನಲ್ಕೆ ಅಂತ ಸಿನಿಮಾ ಮಾಡಿದಾಗ ಪರಿಚಯ ಆಗಿ, ಅವನು ಈ ಸಿನಿಮಾ ಮಾಡಬೇಕು ಬಾ, ನಿನಗೊಂದು ಒಳ್ಳೆ ಪಾತ್ರ ಬರ್ತಿದ್ದೀನಿ ಅಂತೇಳಿ ಶ್ಯಾಮ್ ಸುಂದರ್ ಅಂತಲೇ ಒಂದು ಪಾತ್ರ ಬರೆದು ಕೊಟ್ಟಿದ್ದಾನೆ.
ಹ್ಞೂ
ಆ್ಯಂಡ್ ತುಂಬ ವರ್ಷಗಳಾದಮೇಲೆ ಒಂದು ಇರುತ್ತಲ್ಲ ಒಬ್ಬ ನಟನಿಗೆ, ಓ ನಾನೇನು ಅನ್ನೋದು ತೋರಿಸ್ಬೇಕು ಅಂತಿರ್ತಾರೆ. ಒಂದು ದಿವಸ ನಾನು ತೋರಿಸ್ತೀನಿ ಅಂತೇಳಿ ಆ ಒಂದು ದಿವಸ ಸೆಪ್ಟೆಂಬರ್ ಐದಕ್ಕಾಗಿದೆ.
ಹ್ಞೂ
ಕರ್ನಾಟಕ ಜನರ ಮುಂದೆ ಬಂದಿದ್ದೀನಿ, ಅವ್ರ ಪ್ರೀತಿ ಆಶೀರ್ವಾದ ಸಿಕ್ಕಿದೆ, ಅದು ಇನ್ನೂ ಹೆಚ್ಚಾಗಿ ಸಿಗಬೇಕು ಅಂತ ನಿಮ್ಮ ಮುಂದೆ ಬಂದಿದ್ದೀವಿ.
ಹ್ಞೂ ಹೇಗೆ ಕಾಡ್ತೀರಾ ಸರ್ ನಮ್ಮನ್ನು, ಹೇಗೆ ಕಾಡಿ
ನಿಮಗೆ ಫುಲ್ ಲವ್ ಆಗಿಬಿಡುತ್ತೆ ನನ್ನ ಮೇಲೆ ಅಷ್ಟೇ.
<laughs> ಹೆಂಗೆ ಸರ್ ಬಂದು ನೋಡಿ ಅಂತ
ಬಂದು ನೋಡಿ, ನೀವು ಬಂದು ನೋಡಿ ನೀವೇ ಹೇಳಿ ಯಶೋಧ ಅವರೇ, ನಿಮಗೆ ನಿಮಗೇನು ಅನಿಸುತ್ತೆ ಟ್ರೂ ರಿವ್ಯೂ.
ಹಾಂ ಹಾಂ ಓಕೆ, ಇಡೀ ಜರ್ನಿ ಹೇಗಿತ್ತು ಸರ್ ಇದ್ರದ್ದು, ನಮೋ ವೆಂಕಟೇಶ್ ಜರ್ನಿ ಬಗ್ಗೆ?
ಯಾವ್ದು ಅಯ್ಯಪ್ಪ, ರೋಲರ್ ಕೋಸ್ಟ್ರು ನನಗೆ ಇಡೀ ಜರ್ನಿನೇ roller coaster.
ಹಾಂ ಹಾಂ
Namo Venkatesha is a very special film to me, very special in terms of everything.
ಹ್ಞೂ
So Namo ವೆಂಕಟೇಶದಲ್ಲೇ ನಾನು ಸ್ವಲ್ಪ ತೆಳ್ಳಗಾಗಿದ್ದು ಸಿನಿಮಾಗೆ.
ಹ್ಞೂ
ಒಂದು ಸಿನಿಮಾಗೋಸ್ಕರ ದಪ್ಪ ಆಗಿದ್ದೆ, ಈ ಸಿನಿಮಾಗೋಸ್ಕರ ಸ್ವಲ್ಪ ತೆಳ್ಳಗಾಗಿದ್ದೆ.
ಹ್ಞೂ
ತುಂಬ ಕಲ್ತಿದ್ದೀನಿ ಈ ಸಿನಿಮಾಯಿಂದ, ತುಂಬ ಹತ್ತಿರ ನನಗೆ, ನನ್ನ ಮನಸ್ಸಿಗೆ ತುಂಬ ಹತ್ತಿರ, ತುಂಬ ಒಳ್ಳೊಳ್ಳೆ ಜನಗಳು ಸಿಕ್ಕಿದ್ದು ಆಗಿದ್ದು ಒಂದು ಒಳ್ಳೆಯ ಅನುಭವ ಈ ಸಿನಿಮಾದಲ್ಲಿ.
ಹ್ಞೂ ಹೊಸಬರ ಹೊಸ ಮತ್ತು ವಿಭಿನ್ನ ಪ್ರಯತ್ನ, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ.
ಹೌದು, ನೀವು ಕನ್ನಡ ಸಿನಿಮಾಗಳನ್ನು ಥಿಯೇಟ್ರಿಗೆ ಬಂದೇ ನೋಡಬೇಕು. ಈಗ ನೀವು ಸರಿ ಇಲ್ಲ, ನೀವು ಒಳ್ಳೆಯವರಲ್ಲ ಕೆಟ್ಟವರಲ್ಲ ಅಂತ ನಿಮ್ಮನ್ನು ಸಂಧಿಸ್ದಾಗೇ ಗೊತ್ತಾಗೋದು. ಸೊ ಕನ್ನಡ ಸಿನಿಮಾಗಳಿಗೆ ಆಗ್ತಿರೋದೇನು ಅಂದರೆ, ನೀವೇನು ನೋಡ್ದೇ ನಮ್ಮನ್ನು ಡಿಸೈಡ್ ಮಾಡ್ತಿದ್ದೀರಿ, ಹಂಗೆ ಡಿಸೈಡ್ ಮಾಡಬೇಡಿ, ಬೈರಿ ನಮ್ಮನ್ನು, ಆದರೆ ಬಂದು ನೋಡ್ಬಿಟ್ಟು ಬೈರಿ ಅನ್ನೋದಷ್ಟೇ. ಬನ್ನಿ ಥಿಯೇಟ್ರಿಗೆ ಬನ್ನಿ, ನೀವು ಥಿಯೇಟ್ರಿಗೆ ಬಂದ್ರೇ ನಮಗೂ ಒಂದು ಬದುಕು ಬಾಳು ಎಲ್ಲ.
ಓಕೆ, ಹೇಳಿ ಸರ್ ಫೈನಲಿ.
ಏನಂತ Namo Venkatesha ಈಗಾಗಲೇ ಎಲ್ಲ ಕಡೆ ರಿಲೀಸ್ ಆಗಿ ಚೆಂದ ಆಗಿದೆ. ಎಲ್ಲರೂ ನಕ್ಕು ಅತ್ತು ಖುಷಿಪಟ್ಟು ಹೋಗಿದ್ದಾರೆ. ಒಂದು ವರ್ಗದ ಜನ ಸಿನಿಮಾ ನೋಡೋದನ್ನೇ ನಿಲ್ಲಿಸಿದ್ರು. ಅಂದರೆ ಕೌಟುಂಬಿಕವಾದ ಸಿನಿಮಾವನ್ನು ಇಲ್ಲಪ್ಪ ಬರೀ ಮಚ್ಚು ಕಡಿಯೋದು, ಬಡಿಯೋದು, ಹೆದರ್ಸೋದು, ಮಾಡೋದು ಇದೆ ಅಂತಿತ್ತು. ಆದರೆ ನಮೋ ವೆಂಕಟೇಶದಲ್ಲಿ ಅದು ಯಾವುದೂ ಇಲ್ಲ. ನೀವೆಲ್ಲರೂ ಎಲ್ಲರೂ ಅಂದರೆ ಅಪ್ಪ, ಅಮ್ಮ, ಅಣ್ಣ, ತಂಗಿ ಎಲ್ಲರ ಜೊತೆ ಕೂತು ಒಂದು ಸಿನಿಮಾ ನೋಡಿದ ಅನುಭವ ಹೇಗಾಗ್ತಿತ್ತು ನಾವು ಸಣ್ಣವರಿದ್ದಾಗ ಹಬ್ಬದಲ್ಲಿ, ಅದೇ ಥರದ ಅನುಭವ ಈ ಸಿನಿಮಾಲಾಗುತ್ತೆ. ದಯವಿಟ್ಟು ಇನ್ನೂ ವೈ ಜಿ ಆರ್ ಮಾಲಲ್ಲಿ ಏಳು ಗಂಟೆಗೆ ಶೋ ನಡೀತಾ ಇದೆ. ನೀವೆಲ್ಲರೂ ಬಂದು ಸಿನಿಮಾ ನೋಡಿ. ನಾವೆಲ್ಲ ಇಲ್ಲೇ ಇರ್ತೀವಿ. ನಿಮಗೇನು ಅನಿಸುತ್ತೆ ಬಂದು ಹೇಳಿ.
Yes sir, thank you so much.
Thank you.